ಈಗೇನು ಸಮಸ್ಯೆ ಇದೆ? ಔಟ್. ತೆಗೀರಿ ತೆಗೀರಿ, ಈಗ ತೆಗೀರಿ. ಕಣ್ಮುಚ್ಚಿ ಕಣ್ಮುಚ್ಚಿ. Thank you Father, in the name of Jesus. ಯೇಸು ನಾಮ ನುಡಿತಾ ಇದ್ದಾನೆ. ಈ ಮಗಳು thank you lord, ನಿಮ್ಮ ಸನ್ನಿಧಿಗೆ ದಾಹಗೊಂಡವರು ಬಂದಿದ್ದಾರೆ, ನಿಮ್ಮ ವಾಕ್ಯನ ಆಲಿಸಬೇಕೆಂಬುದಾಗಿ ಯೇಸು ನಾಮ ನುಡಿತಾ ಇದ್ದಾನೆ. ಈ ತಾಯಿಯ ಕಿವಿಯಲ್ಲಿ ಉಪದ್ರವ ತುರ್- ಕೊಡ್ತಿರುವಂತಹ ಕಿವುಡಾತ್ಮವೇ, ಆ ಕಡೆ ಕಡೆ ನೋಡ್ತಾ ಇದೀಯಾ? ನಾನು ನಿನ್ನ ಜೊತೆ ಮಾತಾಡ್ತಾ ಇದ್ದಾನೆ. ಈ ಮಗಳ ಕಿವಿಯಲ್ಲಿ ಉಪದ್ರವ ಕೊಡ್ತಿರೋ ನಿನ್ನ ಗದರಿಸ್ತಾ ಇದ್ದಾನೆ. ಯೇಸು ನಾಮದಲ್ಲಿ ಕಿವುಡಾತ್ಮವೇ, ಈಗಲೇ ಈಗಲೇ ಯೇಸು ನಾಮದಲ್ಲಿ ಈಗಲೇ ಈ ಮಗಳ ಕಿವಿಯನ್ನು ಬಿಟ್ಟು ಯೇಸು ನಾಮದಲ್ಲಿ ಹೊರಬ. Thank you Lord. ಕಿವಿ ಕೇಳಿಸ್ಕೊಳ್ಳಿಕ್ಕೆ ಬೇಕಾದಂಥ ಶಕ್ತಿಯನ್ನು thank you recreate ಮಾಡಿದ್ದಕ್ಕಾಗಿ ಸ್ತೋತ್ರ. Thank you Lord. ನಾನು ಡಿಕ್ಲೇರ್ ಮಾಡ್ತಿದ್ದಾನೆ. Thank you Lord. ಈ ಮಗಳು ಯೇಸುವೆ ನಿನ್ನ ಕೃಪೆಯಡಿಯಲ್ಲಿ ಕಿವಿಯನ್ನು ಕೇಳಿಸ್ಕೊಳ್ಳೋ ಶಕ್ತಿಯನ್ನು ಪಡೆದುಕೊಂಡಿದ್ದಕ್ಕಾಗಿ ಸ್ತೋತ್ರ. Thank you and praise Father in Jesus name. Amen, amen, amen. ಅಲ್ಲಿ
ಕೇಳ್ತದ ನಂಗೆ ಚೆಂದಾಗಿ ಈಗ. ಅಯ್ಯೋ, ನಂಗೆ ಕೇಳ್ತಾ ಚಂದ ಕೇಳ್ತಾ
ಈ ಕಡೆ ಮುಚ್ಕೊ, ಈ ಕಡೆ ಈ ಕಡೆ.
ಕೇಳ್ತಾ ಚಂದಾಗಿ ಈ ಸಲ. ಈ ನೀವು ನನಗೆ ದೇವರು, ನನಗೆ ಕಣ್ಣು ಕೊಟ್ಟಿರೋ ದೇವರು.
ಆಯ್ತು ಆಯ್ತು. ಅಲ್ಲಿ ಮೈಕಲ್ಲಿ.
ದೇವ ಅದ್ಭುತ ಮಾಡಿ ನನ್ನ ಕಷ್ಟನ. ನನ್ನ ಹೆಸರು ಸಣ್ಣಮಳಿ ಅಂತ.
Hello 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 hello, praise God. ಮೊದಲು ಮೊದಲು ನಾನು ಏನೇ ಹೇಳಲಿ ಬೇರೆದೇನೋ ಆನ್ಸರ್ ಕೊಡ್ತಾಯಿದ್ರು, ಯಾಕಂದರೆ ಕಿವಿ ಡಮ್. ಬಟ್ ಪ್ರೈಸ್ ಗಾಡ್, ಈ ಕಿವಿ ಹೊಸ್ದಾಗಿ
ಚಂದ ಕೇಳ್ತದ ಈಗ ನಂಗೆ. ತಲೆ ನೋಯ್ತಿತ್ತು, ತಲೆ ನೋವಿಲ್ಲ. ಅದಕ್ಕಾಗೆ ನಾನು.
ಕಿವಿ ಕೇಳಿಸ್ ಕೇಳಿಸ್ತಾ ಇಲ್ಲ, ಕಿವಿ ಕೇಳಿಸ್ತಾ ಇದೆ. ತಲೆನೋವು ಇರ್ತಾ ಇತ್ತು, ತಲೆನೋವು ಕೂಡ ಪೋ. ಚಪ್ಪಳ ತೊಟ್ಟು ಯೇಸುವಿನ ಘನಪಡಿಸೋಣ. Hallelujah. Thank you, thank you, praise God.